Gadag ಜಿಲ್ಲೆಯಲ್ಲಿ ಒಂದು ವಿಚಿತ್ರ ಕೀಟ ರೈತರ ಜೀವ ಹಿಂಡ್ತಾ ಇದೆ. ನೋಡಿ, ಕಷ್ಟಪಟ್ಟು ರೈತರು ಬೆಳೆದಂತಹ ಬೆಳೆಯೆಲ್ಲ ನಾಶವಾಗ್ತಾ ಇದೆ. ಕಟಾವಿಗೆ ಬಂದಿದ್ದ ಹೆಸರು ಕಾಳು ಗೊಂಚಲು ಕೀಟದ ಪಾಲಾಗ್ತಾ ಇದೆ. ಸಂಜೆ ಜಮೀನಲ್ಲಿ ಕಂಗೊಳಿಸ್ತಾ ಇದ್ದಂತಹ ಹೆಸರು ಫಸಲು ಬೆಳಗ್ಗೆ ಅನ್ನೋಷ್ಟರಲ್ಲಿ ಮಾಯವಾಗಿದೆ. Gadag ದ ಲಕ್ಕುಂಡಿ ಗ್ರಾಮದ ಜಮೀನಲ್ಲಿ ವಿಚಿತ್ರ ಕೀಟ ಪತ್ತೆಯಾಗಿರೋದು. ಹೆಸರು ಕಾಳು ಗೊಂಚಲು ಕಟ್ ಮಾಡಿ ನೆಲಕ್ಕೆ ಬೀಳಿಸ್ತಾ ಇದ್ದಾರೆ ರೈತರು. ರಾತ್ರಿ ಮಾತ್ರ ಕಾರ್ಯಾಚರಣೆ ನಡೆಸುವ ಅಪಾಯಕಾರಿ ಕೀಟ ಇದು. ರಾಜ್ಯದಲ್ಲೇ ಮೊದಲ ಬಾರಿಗೆ ಕಾಣಿಸಿಕೊಂಡಿರುವಂತಹ ಕೀಟ. ಯಾರ ಕಣ್ಣಿಗೂ ಕಾಣದ ರೀತಿಯಲ್ಲಿ ಇರುವಂತಹ ಕೀಟ. ವಿಚಿತ್ರ ಕೀಟದಿಂದಾಗಿ ರೈತರು ಕಂಗಾಲಾಗಿದ್ದಾರೆ. ಎಪ್ಪತ್ತು ವರ್ಷದ ಕೃಷಿ ಬದುಕಲ್ಲಿ ಇಂತಹ ಕೀಟ ಕಂಡಿಲ್ಲ ಅಂತ ಹೇಳಿ ರೈತರು ಕೂಡ ಹೇಳ್ಕೊಳ್ತಾ ಇದ್ದಾರೆ. ಕಟ್ ವರ್ಮ್ ಎಂದು ಹೆಸರಿಟ್ಟ ಕೃಷಿ ಇಲಾಖೆ ಅಧಿಕಾರಿಗಳು ಲಕ್ಕುಂಡಿ ಗ್ರಾಮದಲ್ಲೇ ಮೂವತ್ತೈದು ಸಾವಿರ ಹೆಕ್ಟೇರ್ ಹೆಸರು ಬೆಳೆ ನಾಶವಾಗಿದೆ. ಇದರಿಂದಾಗಿ ಶೇಕಡಾ ಮೂವತ್ತರಷ್ಟು ಹೆಸರು ಬೆಳೆ ಹಾನಿ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂದ್ರೆ ನೋಡಿ, ಹೆಸರು ಕಾಳು ಬೆಳೆದಿದ್ರು, ತುಂಬಾ ಚೆನ್ನಾಗೇ ಬಂದಿತ್ತು ಫಸಲೆಲ್ಲವೂ ಕೂಡ. ಆದ್ರೆ ಬೆಳಗ್ಗೆ ರಾತ್ರಿ ಮುಗಿದು ಬೆಳಗ್ಗೆ ಆಗೋಷ್ಟರಲ್ಲಿ ಎಲ್ಲವೂ ಕೂಡ ಹುಳ ತಿಂದಿದೆ. ಹೀಗಾಗಿ ರೈತರು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಂಜಯ್ ಆ ಕುರಿತಂತೆ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
Gadag ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ಇದು ನೋಡ್ಬೋದು. ಇದು ಲಕ್ಕುಂಡಿ ಗ್ರಾಮದ ಹೆಸರು ಬೆಳೆಯಲ್ಲಿ ಏನು ಬೆಳೆದಿದ್ದಾರೆ ಆ ಒಂದು ಜಮೀನಿನಲ್ಲಿ ನಾವು ಇದ್ದಿದ್ದೇವೆ. ಈಗಾಗಲೇ ಹೆಸರು ಕೂಡ ಏನೋ ಫಲವತ್ತಾಗಿ ಚೆನ್ನಾಗಿ ಬೆಳೆದಿದೆ. ಯಾಕಂದ್ರೆ ಮುಂಗಾರು ಮಳೆ ಚೆನ್ನಾಗಿ ಆಗಿರೋದ್ರಿಂದ ಭರ್ಜರಿಯಾಗಿ ಹೆಸರು ಬೆಳೆ ಕೂಡ ಬೆಳೆದಿತ್ತು. ಇನ್ನೇನು ಒಂದು ವಾರದಿಂದ ಹದಿನೈದು ದಿನಗಳಲ್ಲಿ ಕಟಾವು ಮಾಡಿ ಒಂದು ಬಂಪರ್ ಲಾಭದ ನಿರೀಕ್ಷೆಯಲ್ಲಿದ್ದರು. ಆದರೆ ಈ ವೇಳೆಯಲ್ಲಿ ಒಂದು ಏನು ಕಟ್ವರ್ಮ್ ಅನ್ನುವಂಥ ಕೀಟ ಈ ಒಂದು ಹೆಸರು ಬೆಳೆಗೆ ಅಂಟುಕೊಂಡಿದೆ. ಇಲ್ಲಿ ನೋಡ್ಬೋದು, ಜಮೀನುಗಳಲ್ಲಿ ಎಷ್ಟೊಂದು ಹೆಸರುಗಳು ನೆಲಕ್ಕೆ ಉಳಿದಿದೆ. ಯಾಕಂದರೆ ಇದು ನಾವು ನಿಮ್ಗೆ ತೋರಿಸ್ತೀವಿ, ಇದು ಗಿಡದಲ್ಲಿದ್ದಂಥ ಏನು ಹೆಸರು ಗೊಂಚಲು ರಾತ್ರಿ ವೇಳೆಯಲ್ಲಿ ಏನು ಕಟ್ವರ್ಮ ಅನ್ನುವಂಥ ಏನು ಕೀಟ ಇದೆ, ಅದು ಕಟ್ ಮಾಡಿ ಹಿಂಗೆ ಕಟ್ ಮಾಡಿ ಹೋಗುತ್ತಂತೆ. ಹೀಗಾಗಿ ಇಡೀ ಜಮೀನಿನಲ್ಲಿ ಈ ಥರ ಏನು ಗೊಂಚಲು ಗೊಂಚಲಾಗಿ ಹೆಸರು ಚೆನ್ನಾಗಿ ಬೆಳೆದಿತ್ತು. ಅದು ರಾತ್ರಿ ಸಂಜೆ ವೇಳೆಗೆ ರೈತರು ಜಮೀನಿಗೆ ಬಂದು ನೋಡಿದ್ರೆ ಭರ್ಜರಿಯಾಗಿ ಇದೆ ನಮ್ಮದು ಹೆಸರು, ಈ ಸಲ ಬಂಪರ್ ಲಾಭ ಬರುತ್ತೆ ಅಂತ ಕನಸ್ಕೊಂಡಿದ್ರು. ಆದರೆ ಬೆಳಿಗ್ಗೆ ಬಂದು ನೋಡಿದ್ರೆ ಈ ಥರ ನೆಲಕ್ಕೆ ಉರುಳ್ತಾ ಇದೆ. ಗೊಂಚಲುಗಳು ಎಲ್ಲವೂ ಕೂಡ ಕಟ್ ಮಾಡಿ ಅದೇನು ಕೀಟ ಇದೆ ಅದು ಕಟ್ ಮಾಡಿ ನೆಲಕ್ಕೆ ಉರುಳಿಸ್ತದೆ. ಹೀಗಾಗಿ ರೈತರು ಅಕ್ಷರಶಃ ಕಂಗಾಲಾಗಿದ್ದಾರೆ. ಒಟ್ಟಾರೆಯಾಗಿ ಇದು ನಾವು ರೈತರು ಹೇಳೋ ಪ್ರಕಾರ ನಮ್ಮ ಈಗ ನಮಗೆ ಎಪ್ಪತ್ತು ವರ್ಷ ಆಗಿದೆ. ಎಪ್ಪತ್ತು ವರ್ಷದ ಅಲ್ಲಿ ನೋಡ್ಬೋದು ಸಾಕಷ್ಟು ರೈತರು ಕೂಡ ಇದ್ದಾರೆ. ಎಪ್ಪತ್ತು ವರ್ಷ ನಾವು ಏನು ಕೃಷಿ ಮಾಡ್ತಾ ಇದ್ದೀವಿ, ಎಪ್ಪತ್ತು ವರ್ಷಗಳಲ್ಲಿ ಕೂಡ ಇಂಥ ಏನು ಕೀಟ ಬಾಧೆ ಎಂದೂ ಕೂಡ ಯಾವುದೇ ಬೆಳೆಗೆ ಬಂದಿಲ್ಲ. ಇದು ಫಸ್ಟ್ ಟೈಮ್ ಬಂದಿದೆ. ಇದು ಒಂದು ರೀತಿಯಲ್ಲಿ ಏನು ಕರೋನಾ ಅದಲ್ಲ, ಆ ಒಂದು ಮಾದರಿಯಲ್ಲಿ ಬೆಳೆಗಳಿಗೆ ಈ ಒಂದು ಕೀಟ ಆವರಿಸಿದೆ. ಹೀಗಾಗಿ ನಾವು ಸಾಕಷ್ಟು ಸಮಸ್ಯೆ ಸಂಕಷ್ಟದಲ್ಲಿದ್ದೀವಿ. ರೈತರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡಿದ್ರು. ಸರ್, ಈ ಬೆಳೆ ಹಾಳಾಗ್ತದೆ ಅಂತ ಹೇಳ್ತೀರಿ, ರಾತ್ರಿ ಭರ್ಜರಿಯಾಗಿರುತ್ತೆ, ಬೆಳಗ್ಗೆ ಬಂದು ನೋಡಿದ್ರೆ ನೆಲಕ್ಕೆ ಉರುಳಿತೆ ಎಲ್ಲ ಕಾಳುಗಳು ಅಂತ ಹೇಳ್ತೀರಿ. ಯಾವ ಕೀಟ ಈ ಹಿಂದೆ ಇಂಥ ಏನು ರೋಗ ಬಂದಿತ್ತಾ ಅಂತ?
ಈ ಹಿಂದೆ ಯಾವುದೇ ಇಂಥ ರೋಗ ಬಂದಿಲ್ಲ ಸರ್. ಈಗ ನಾವು ಕೃಷಿ ಅಧಿಕಾರಿಗಳ ಸಂಪರ್ಕ ಮಾಡಿದಾಗ ಇದು ರಾತ್ರಿ ಬರುವಂಥ ಕೀಟ, ಇದು ಕಟ್ವರ್ಮ್ ಅಂತ ಅವ್ರ ಹೆಸರು ಹೇಳಲ್ರಿ. ನಾವು ಇಲ್ಲಿವರೆಗೆ ಅದನ್ನು ನೋಡಿಲ್ಲ, ಇಲ್ಲಿವರೆಗೆ ಈ ಬಾಧೆ ಬಂದಿಲ್ಲ. ಈಗ ಅವರು ರಾತ್ರಿ ನಾವು ಹಗಲಿ ಬಂದು ನೋಡಿದಾಗ ಅದೇನು ಕಾಣಿಸೋದಿಲ್ಲ. ಹಗಲಿ ನಮ್ಮ ಕಾಯಿ ಚೆನ್ನಾಗೇ ಇರ್ತಾವೆ. ಬೇ ರಾ ನಾವೇ ಬರೋ ದಿವಸ ರಾತ್ರಿ ಅದು ಕಡ್ದು ಒಗೆದಿರ್ತೈತಿ. ಬೆಳಿಗ್ಗೆ ಬಂದು ನೋಡಿದಾಗ ಹೊಲ ತುಂಬ ಕಾಯಿ ಕತ್ತರಿಸಿ ಬಿದ್ದಿರ್ತೈತಿ. ಇದು ಏನು ಅನ್ನೋದು ನಮ್ಗೆ ತಿಳಿದಂತಾಗೈತಿ.
ಕೈಗೆ ಬಂತದ್ದು ಬಾಯಿಗೆ ಬರಲಿಲ್ಲ.
ಇದು ಕೈ ಬಂದದ್ದು ಬಾಯಿ ಬರೋದಂತ ಆಗ್ಬಿಟ್ಟೈತೆ ರೀ. ಅದಕ್ಕೆ ಇದಕ್ಕೆ ಏನು ಸಮಸ್ಯೆ ಅನ್ನೋದು ನಮ್ಮ ಕೃಷಿ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರದವರು ಇದಕ್ಕೆ ಸೂಕ್ತ ಪರಿಹಾರ ಕೊಡ್ಬೇಕಂತ ನಾವು ಕೇಳ್ಕೊಳಕತ್ತೀವಿ ರೈತರು.
ಸುಮಾರು ಶೇಕಡ ಮೂವತ್ತೈದರಿಂದ ನಲವತ್ತರಷ್ಟು ಹಾನಿಯಾಗಿದೆ. ಕೂಡಲೇ ನಮ್ಮ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು, ಸರ್ಕಾರ ಕೂಡ ನಮಗೆ ಪರಿಹಾರ ನೀಡಬೇಕು ಅನ್ನೋ ಒತ್ತಾಯ ಇಲ್ಲಿನ ರೈತರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, ಟಿವಿ ನೈನ್ Gadag.